ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾವತ್ತು ಎಷ್ಟಪ್ಪ ಟೈಮು ಅಂತಂದರೆ 10 ಗಂಟೆ 10 ನಿಮಿಷ ಕರೆಕ್ಟಾಗಿ. ದಿನ ಬಂದ್ಬಿಟ್ಟು ಸೆಪ್ಟೆಂಬರ್ 1 ಸೋಮವಾರ. ಕರೆಕ್ಟಾಗಿ ಮಂತ್ ಮೊದಲನೇ ದಿನನೇ ಒಂದು ಹೊಸ ದಿನ ಒಂದು ಹೊಸ ವ್ಲಾಗ್ ಅಂತ ಅಂದ್ಕೊಳ್ಳಿ ಶುರು ಮಾಡ್ತಾ ಇದ್ದೀನಿ. 10 ಗಂಟೆ 10 ನಿಮಿಷ ಆಗಿದೆ. ಆ್ಯಕ್ಚುಲಿ ನಾನು ರೆಡಿಯಾಗಿ ಮನೆಯಿಂದ ಬಂದು ಗಾಡೀಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಡ್ಯೂಟಿಗೋಸ್ಕರ. ಸೊ ಯಾವುದೂ ಆರ್ಡ್ರ್ ಬಂದಿಲ್ಲ, ಒಂದು ಯಾವುದೋ ಬಂತು. ಎಲ್ಲಿ ಚಂದಾಪುರ ಬಯೋಟೆಕ್ ಪಾರ್ಕಿಗೆ ಬಂತು, ಕರೆಕ್ಟಾಗಿ 1000 ರೂಪಾಯಿ ಹೊಡೆದಿದ್ದ. ಓಕೆನಾ, ನಾನೇ ಎತ್ತಿಲ್ಲ. ಬಯೋಟೆಕ್ ಪಾರ್ಕ್ ಐತಲ್ಲ, ಅಲ್ಲಿಗೆ ಹೋದರೆ ಈ ಪಾಕಿಸ್ತಾನ ಬಾರ್ಡ್ರ್ ಬೇಕಂದ್ರೆ ದಾಟಿ ಹೋಗ್ಬಿಡ್ಬೋದು. ಓಕೆನಾ, ಅಲ್ಲಿ ಎಂಟ್ರಿ ಪಂಟ್ರಿ ಏನೇನು ಇರುತ್ತೆ ಪ್ರೊಸೀಜರ್ ಅದೆಲ್ಲ ಮಾಡ್ಕೊಂಡು ಈಸಿಯಾಗಿ ಹೋಗ್ಬಿಡ್ಬೋದು. ಆ ಬಯೋಟೆಕ್ ಪಾರ್ಕ್ ಹೋದರೆ ಸಾಯಿಸ್ತಾರೆ ಅಂದರೆ ಅಷ್ಟಿಷ್ಟು ಸಾಯಿಸಲ್ಲ. ಒಂದು ಎರಡು ಸಲ ಹೋಗಿ ತಗ್ಲಾಕೊಂಡಿದ್ದೀನಿ, ಹಂಗಾಗಿ ಅದ್ರ ಸವಾಸ ಬೇಡ ಅಂತ ನಾನೇ ಎತ್ತಲಿಲ್ಲ. ಬೇರೆ ಯಾವ್ದನ ಬಂದರೆ ಎತ್ಕೊಂಡು ಕಂಟಿನ್ಯೂ ಮಾಡೋಣಂತೆ. 10 ಗಂಟೆಗೆ ಆನ್ಲೈನ್ಗೆ ಬಂದು ವೆಯ್ಟ್ ಮಾಡ್ತಾ ಇದ್ದಿತ್ತು. ಇವಾಗ ಟೈಮು 12 ಗಂಟೆ 18 ನಿಮಿಷ, 12:20 ಅಂದ್ಕೊಳ್ಳಿ. ಸುಮಾರು 2.25 ಗಂಟೆ ವೆಯ್ಟ್ ಮಾಡಿದ್ದೀನಿ, ಒಂದು ಆರ್ಡ್ರೂ ಬಂದಿಲ್ಲ. ಒಂದು ಎರಡು ಮೂರು ಬಂದವು, ಬಟ್ ಸಿಕ್ಕಿಲ್ಲ. ಅದಾದಮೇಲೆ ಇವಾಗ ಬಂದಿದೆ LG godown pickup, load ಆಗ್ತಾಯಿದೆ. ಇದು ಬಂದು ಲೋಕಲ್ ಟ್ರಿಪ್ಪು, ಎಲ್ಲಿಗಪ್ಪ ಅಂತಂದರೆ ನೀವು ಗುಡದಳ್ಳಿ ಇದೆಯಲ್ಲ ಅಲ್ಲಿಗೆ ಡ್ರಾಪು. ಲೋಡಿಂಗ್ ಆಗ್ತಾಯಿದೆ ನೋಡಿ. LG godown wear house, godown number 12 ಅಂತ. ಎಲ್ಲ ಬರೀ ಫುಲ್ಲು ಗೋಡನ್ಗಳೇ ಅಂದ್ಕೊಳ್ಳಿ. ಅಂದರೆ ಇದು ಹೆಂಗಪ್ಪ ಅಂತಂದರೆ ಮೆಟೀರಿಯಲ್ ವೈಸು ಎಲೆಕ್ಟ್ರಿಕ್ ಪಾರ್ಟ್ಸೇ ಒಂದು ಕಡೆ, ಹಾರ್ಡ್ವೇರೇ ಒಂದು ಕಡೆ, ಮತ್ತು ಫರ್ನಿಚರೇ ಒಂದು ಕಡೆ, ಈ ಥರ ಒಂದೊಂದು ಐಟಮ್ಗಳು ಒಂದೊಂದು ಕಡೆ ಭಾಗ ಭಾಗ ಬೇರೆ ಬೇರೆ ಭಾಗದಲ್ಲಿ ಗೋಡನ್ಗಳಿದ್ದಾವೆ ಇಲ್ಲಿ. ಬಟ್ ಏನೇ ಇರಲಿ, ಟ್ರಿಪ್ ಮಾತ್ರ ತುಂಬ ಲೇಟಾಗಿ ಬಂತು. ಒಂದು 2-2.25 ಅವರ್ ವೆಯ್ಟ್ ಮಾಡಿಸಿ ಆದಮೇಲೆ ಇವಾಗ ಒಂದು ಲೋಕಲ್ಲು ನೀವು ಗುಡ್ಡದಲ್ಲಿ ಸ್ಯಾಟ್ಲೈಟ್ ಹತ್ರ ಕೊಟ್ಟಿದ್ದಾನೆ. ಯಾವುದೋ ಒಂದು ಲೋಡ್ ಮಾಡ್ಕೊಂಡು ಹೋಗೋಣಂತೆ. ಇಲ್ಲ ಅಂದಿದ್ರೆ ಪಕ್ಕ 3 ಗಂಟೆ ಮೇಲೆ ಕೊಡ್ತಾಯಿದ್ದೆ ನಾನು. ಅಯ್ಯಪ್ಪ, ಚೇರು ಸೀಟು ಕುತ್ಕೊಂತಾರಲ್ಲ ಅದು ಹೊರ್ಕೊಳ್ಳೋದು ಎರಡೂ ಆಗುತ್ತೆ ಅನಿಸುತ್ತೆ. ಯಾವುದೋ ಒಂದು ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಲೋಡಿಂಗ್ ಆಯಿತು ಆಲ್ಮೋಸ್ಟು. ಇಷ್ಟು ಲೋಡ್ ಮಾಡಿದ್ದಾರೆ. ಈ ವಿಂಡೋ ಇದೆಯಲ್ಲ, ವಿಂಡೋ ಲೆವೆಲ್ ಲೋಡ್ ಆಗಿದ್ದಾವೆ ಎಲ್ಲ. ಫುಲ್ ಚೇರ್ದು ಕೆಳಗಡೆ ಶೀಟ್ ಬರುತ್ತೆ ನೋಡಿ, ಕೆಳಗಡೆ ಮತ್ತೆ ಹೊರ್ಕೊಳ್ಳೋದು ಆ ಥರ ಐಟಮ್ಗಳು LG ಗೋಡನಿಂದ ಲೋಡ್ ಮಾಡ್ಕೊಂಡು ಇದಕ್ಕೆ ನೀವು ಗುಡದಳ್ಳಿ ಹೋಗ್ತಾ ಇದ್ದೀನಿ. ಎಷ್ಟು ಕಿಲೋಮೀಟರ್ ಇದೆ ಏನು ಅಂತ ನೋಡಿಲ್ಲ, ಬನ್ನಿ ಅಲ್ಲಿ ಸೀದಾ ಡ್ರಾಪ್ ಪಾಯಿಂಟ್ ಹೋದ್ಮೇಲೆ ಎಷ್ಟು ಕಿಲೋಮೀಟರ್ ಇದೆ, ಎಷ್ಟು ಟೈಮ್ ಆಗುತ್ತೆ ಎಲ್ಲ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಇವಾಗ 12:30, 12:30 ಬಿಟ್ಟಿದ್ದೀನಿ ಇವಾಗ ಇಲ್ಲಿ.
ಡ್ರಾಪ್ ಲೊಕೇಶನ್ಗೆ ರೀಚ್ ಆಗಿದ್ದೀನಿ. ಟೈಮ್ ಬಂದು 12 ಗಂಟೆ 58 ನಿಮಿಷ, 1 ಗಂಟೆ ಅನ್ಕೊಳ್ಳಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಮಹಾವೀರ್ ಎಂಟರ್ಪ್ರೈಸಸ್ ಅಂತ. ಇಲ್ಲಿಗೇನೆ ಡ್ರಾಪ್ ಇರೋದು. ಡ್ರಾಪ್ ಮಾಡೋಣ. ಸ್ವಲ್ಪ ವೆಯ್ಟ್ ಮಾಡಿ ಸರ್, ಗಾಡಿ ತೆಗಿಸ್ತೀನಿ ಅಂತ ಹೇಳಿದ್ರೆ ಅಲ್ಲ, ಒಂದು 2-3 ಬೈಕ್ಗಳು ನಿಂತಿದ್ದಾವೆ, ಅದು ತೆಗ್ಸಿದ್ಮೇಲೆ ಆ ಕಡೆ ಹಾಕ್ಬೇಕು. ಬನ್ನಿ ಹೋಗಿ ನೋಡೋಣ ಏನು ಅಂತ ಕತೆ. ಬೈಕ್ ಇದ್ವು, ಬೈಕೆಲ್ಲ ತೆಗ್ಸಿ ಇವಾಗ ಅನ್ಲೋಡಿಂಗ್ ಹಾಕಿದ್ದೀನಿ. ಇಳಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಳಿಸಾದ್ಮೇಲೆ ಇಲ್ಲೇನೆ ಸ್ಯಾಟಲೈಟ್ ಆದಮೇಲೆ ಸ್ವಲ್ಪ ಮುಂದೆ ಆರ್ಚ್ ಬರುತ್ತೆ ಒಂದು, ಆರ್ಚ್ ಒಳಗಡೆ ಬಂದರೆ ಇಲ್ಲೇ ಡ್ರಾಪ್ ಆಗ್ತಾ ಇದೆ. ಇದು ಇಳಿಸಿ ಆದಮೇಲೆ ನೋಡೋಣ. ಕರೆಕ್ಟಾಗಿ ಇದು 6 ಕಿಲೋಮೀಟ್ರ್ ಇತ್ತು. 6 ಕಿಲೋಮೀಟ್ರ್ ಅಂತಂದರೆ ಲೋಕಲ್ ಟ್ರಿಪ್ಪು ನಿಮಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ 6 ಕಿಲೋಮೀಟ್ರಿಗೆ ಎಷ್ಟು ಹೊಡಿತಾನೆ ಏನು ಅಂತ. ನೋಡೋಣ ಬನ್ನಿ. ಇದೊಂದು ಅನ್ಲೋಡ್ ಆದಮೇಲೆ ನೆಕ್ಸ್ಟ್ ಎಲ್ಲಿ ಬರುತ್ತೆ ಅಪ್ಡೇಟ್ ಮಾಡ್ತೀನಿ. ಇವಾಗ ಮೊದಲನೇ ಟ್ರಿಪ್ಪು ಕಂಪ್ಲೀಟ್ ಆಯಿತು. ಪಾರ್ಕಿಂಗು ತುಂಬ ಸಮಸ್ಯೆ. ಪಾರ್ಕಿಂಗ್ ಅಂತಂದರೆ ಅನ್ಲೋಡ್ ಆಗಿದ ತಕ್ಷಣ ಗಾಡಿ ಎತ್ತಬೇಕು ಆ ಥರ ಇಲ್ಲಿ. ಯಾಕೆಂದ್ರೆ ಗೊತ್ತಲ್ಲ, ಏರಿಯಾಗಳೆಲ್ಲ ಫುಲ್ ಚಿಕ್ಕದು, ರೋಡೆಲ್ಲ ಗಲ್ಲಿ ಗಲ್ಲಿ ರೋಡ್ಗಳು, ಹಂಗಾಗಿ ಸಮಸ್ಯೆ ಆಗುತ್ತೆ. ತಗೊಬಂದು ಇಲ್ಲಿ ಮೈಸೂರು ರೋಡ್ ಎಂಟ್ರೆನ್ಸಲ್ಲಿ ಕೂತ್ಕೊಂಡಿದ್ದೀನಿ. ಯಾವುದೋ ಒಂದು ಆರ್ಡರ್ ಬರ್ತಾ ಇದೆ, ಬಾಪೂಜಿ ನಗರದಿಂದ ಬಸವೇಶ್ವರ ನಗರ ಆರ್ಡರ್ ಬರ್ತಾ ಇದೆ. ನೋಡೋಣ ಸಿಗುತ್ತಾ ಏನೋ ಗೊತ್ತಿಲ್ಲ. ಸಿಕ್ಕಿದ್ರೆ ಎತ್ಕೊಂತೀನಿ, ಹಂಗೆ ವೆಯ್ಟ್ ಮಾಡಿ ಗೊತ್ತಾಗುತ್ತೆ. ಇದು ಎತ್ಕೊಂಡಿದ ತಕ್ಷಣ ಕ್ಯಾಮ್ರಾ ಕಟ್ಟಾಗುತ್ತೆ. ಸಿಕ್ತು. ಇವಾಗ ಬಂದಲ್ಲ ಅದಕ್ಕಿಂತ ಲೋಕಲ್ ಟ್ರಿಪ್ ಅನ್ಕೊಳ್ಳಿ. ಬನ್ನಿ, ಯಾವುದೋ ಒಂದು ಬಸವೇಶ್ವರ ನಗರ ಅಂತಂದ್ರೆ 2 ಟ್ರಿಪ್ ಆಗುತ್ತೆ. ಇಲ್ಲಿಲ್ಲೇ ಹೆಂಗೋ ಮಾಡ್ಕೊಳ್ಳೋಣ, ಯಾಕೆಂದ್ರೆ ಟೈಮ್ ಆಗೋಯ್ತು. ಇವಾಗ ಲಾಂಗ್ ಹೋದ್ರೆ ತುಂಬ ಕಷ್ಟ ಆಗುತ್ತೆ. ಆದಷ್ಟು ಇಲ್ಲೇ ಲೋಕಲ್ಗಳೇ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ ಅಂತೆ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಬಂದೆ ಬಂದೆ ಬಂದೆ, ಬರೀ ಗಲ್ಲಿ ರೋಡು ಗಲ್ಲಿ ರೋಡು ಗಲ್ಲಿ ರೋಡು ಸುತ್ತಾಕೊಂಡು ಸುತ್ತಾಕೊಂಡು ಕೊನೆಗೂ ಬಂದು ಲೋಡಿಂಗ್ ಹಾಕಿದ್ದೀನಿ. ಇದು ಸೇಮ್ ಅದನ್ನೇ ಚೇರ್ ಐಟಮ್ಗಳು ನೋಡಿ, ಚೇರ್ ಫ್ಯಾಕ್ಟ್ರಿ. ಇಲ್ಲಿ ಯಾವುದೋ ಈ ಗಲ್ಲಿ ಒಳಗಡೆ ಆಸೆ ಬಂದೆ. ಈ ಕಡೆ ನೋಡಿದ್ರೆ ಇದೆಲ್ಲ ಫುಲ್ ಡೆಡ್ ಎಂಡ್ ಗಲ್ಲಿಗಳು. ಇಲ್ಲೊಂದು ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ ಗುರು. ತಗಡ ಸೀಟು ಫುಲ್ ಸುತ್ತ ತಗಡ ಸೀಟ್ ಕಟ್ಬಿಟ್ಟಿದ್ದಾರೆ, ಏನು ಅಂತ ಗೊತ್ತಾಗಿಲ್ಲ ನೋಡಿ. ಫುಲ್ಲು ತಗಡ ಸೀಟು ಕವರ್ ಹಾಕ್ಬಿಟ್ಟು ತಗಡ ಸೀಟ್ ಫುಲ್ ಕವರ್ ಮಾಡ್ಬಿಟ್ಟವ್ರೆ. 2 2 4 ಭಯ, 4 ಚೇರ್ ಇದೆ ಅಷ್ಟೇನಾ? ಬಿಲ್ ಏನೂ ಇಲ್ವಾ? ಓಕೆ. ಎರಡನೇ ಟ್ರಿಪ್ಪು ಕೂಡ ಚೇರ್ ಐಟಮೇ ಸಿಗ್ತಾ ಇದೆ. ಯಾವುದೋ ಒಂದು ಯಾವುದಾದ್ರೇನು ಏನು ಕಟ್ಟ ಅವಶ್ಯಕತೆ ಏನಿಲ್ಲ, ಲೆವೆಲಾಗಿ ಕೂತ್ಕೊಂಡಿದ್ದೇವೆ. ಬನ್ನಿ ಹೋಗೋಣ. ಡ್ರಾಪ್ ಪಾಯಿಂಟ್ ರೀಚ್ ಆಗಿದ್ದೀನಿ, ಇಳಿಸೋಣ ಅಂತೆ. ಮೇಡಮ್ ಚೇರ್ ಬಂದಿದೆ, 4 ಚೇರು. ಮೇಡಮ್ ಟೋಟಲ್ ಅಮೌಂಟ್ ನೀವೇ ಕೊಡ್ತೀರಾ? ನೋಡ್ತೀನಿ, ನೋಡಿಲ್ಲ.
ಲೇಡೀಸ್ ಇದ್ರು, ಇಳಿಸಿ ಸರ್, ಇಲ್ಲ ಅಂತಂದರೆ ಬರೋರ್ಗೆ ವೆಯ್ಟ್ ಮಾಡ್ಬೇಕಂದ್ರು. ಹಂಗಾಗಿ ಇನ್ನೇನು ಅಂದ್ಬಿಟ್ಟು ಇಳಿಸ್ದೆ. ಅಮೌಂಟ್ ಒಂದು ಹಾಕ್ಬೇಕು, ಅವ್ರು ಯಾರೋ ಬೇರೆಯವ್ರು ಹಾಕ್ತಾರಂತೆ. ರಾಜಾಜಿನಗರ ಡ್ರಾಪ್ ಮಾಡಿ ಹೆಚ್ಚು ಕಡಿಮೆ ಎಷ್ಟು ಗಂಟೆಗೆ ಮುಗೀತೋ ಗೊತ್ತಿಲ್ಲ. ಅಲ್ಲಿ ಸುಮಾರು ಒಂದು 12, ಹನ್ನೆರಡಲ್ಲ, 1 ಗಂಟೆ ಅಲ್ಲೇ ಆಗಿತ್ತು. 2 ಗಂಟೆ ಅಂತ ಅನ್ಕೊತೀನಿ. 2 ಗಂಟೆಗೇನೋ ಅಲ್ಲಿ ಡ್ರಾಪ್ ಆಗಿದ್ದು ಎರಡನೇ ಟ್ರಿಪ್ಪು. ಅದಾದಮೇಲೆ ಬಂದು ಬಂದು ಟ್ರಿಪ್ಗಳು ಬರೀ ಚಿಕ್ಕಪೇಟೆಯಿಂದನೇ ಪಿಕಪ್ ಬೆಳೀತಾ ಇದ್ವು. ನಾನು ಎಷ್ಟು ಬರುತ್ತೆ ಬರಲಿ ಅಂತೇಳಿ ಒಂದೂ ಎತ್ತಿಲ್ಲ, ಅಲ್ಲೇ ಕೂತಿದ್ದೆ ಎಷ್ಟೋ ತನಕ. ಇವಾಗ ರಾಜಾಜಿನಗರ ಇಂಡಸ್ಟ್ರಿಯಲ್ ಏರಿಯಾ ನೋಡ್ತಾ ಇರ್ಬೋದು. ಬಂದಿದ್ದೀನಿ ಆ್ಯಕ್ಚುಲಿ. ಇಲ್ಲಿ ಜಾನ್ಸನ್ ಅಂತ ಕಾಣಿಸ್ತಾ ಇದೆ, ಇದೇ ಕಂಪ್ನಿ ಪಿಕಪ್ ಇರೋದು. ಓಕೆನಾ, ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಆ ಡ್ರಾಪ್ ಬಂದ್ಬಿಟ್ಟು ಎಲ್ಲಪ್ಪ ಅಂತಂದರೆ ಕನಕಪುರ ರೋಡು, ಬಿಕಾಸಿಪುರ ಡ್ರಾಪ್ ಇದೆ. ಫೋನ್ ಮಾಡಿ ಹೇಳಿದ್ದೀನಿ, ಸರ್ ವೆಯ್ಟ್ ಮಾಡಿ ಅಲ್ಲೇ, ಆಮೇಲೆ ಹೇಳ್ತೀನಿ, ಆಮೇಲೆ ಲೋಡಿಂಗ್ ಹಾಕಿರಿ ಅಂತ ಹೇಳಿದ್ದಾರೆ. ಎಲ್ಲಿ ಹಾಕಬೇಕು ಏನೋ ಗೊತ್ತಿಲ್ಲ. ಅವ್ರು ಫೋನ್ ಮಾಡಿದ್ರೆ, ಅವ್ರು ಫೋನ್ ಮಾಡಿದ್ಮೇಲೆ ಹೋಗೋಣ ಅಂತೇಳಿ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಹೇಳಿದ್ದೀನಿ ಒಟ್ಟಿನಲ್ಲಿ ಸರ್ ಜಾನ್ಸನ್ ಅಂತ ಇದೆ ಇಲ್ಲೇ. ಹಾಂ, ಓಕೆ ಓಕೆ, ಕರೀತಾ ಇದ್ದಾರೆ, ಕರೀತಾ ಇದ್ದಾರೆ, ಅವರೇ ಬಂದು. ಅಯ್ಯೋ, ತಲೆ ಕೆಟ್ಟೋಯ್ತು ಗುರುವೆ. ಅಲ್ಲಿ ಏನು ಬರ್ರೀ ಚಿಕ್ಕಪೇಟೆ, ಚಿಕ್ಕಪೇಟೆ, ತರಗಪೇಟೆ, ಓಲ್ಡ್ಪೇಟೆ, ನ್ಯೂಪೇಟೆ, ಬರ್ರಿ ಇವೇ ಪೇಟೆಗಳೇ ಪೇಟೆಗಳೇ ಪೇಟೆಗಳೇ. ತಲೆ ಕೆಟ್ಟು ಸಾಕು ಸಾಕಾಗೋಯ್ತು. ನಾನು ಎಷ್ಟು ಬರುತ್ತೆ ಬರ್ಲಿ ಅಂತೇಳಿ ನಾನು ತಲೆ ಕೆಡಿಸ್ಕೊಂಡಿಲ್ಲ, ಸುಮ್ಮನೆ ಬಿಟ್ಟೆ ಬರೋ ಡ್ಯೂಟಿ ಎಲ್ಲನೂ. ಅಣ್ಣ ಮೇಲೆ ಟಚ್ ಆಗುತ್ತೇನೋ ನೋಡೋಣ. ಲೋಡಿಂಗ್ ಹಾಕಿದ್ದೀನಿ. ಹೆಂಗೆ ಗುರು, ರಾಜಾಜಿನಗರದಲ್ಲಿ ಗಾಡಿ ಐತೆ, ಬರೀ ಚಿಕ್ಕಪೇಟೆಯಿಂದನೇ ಪಿಕಪ್ ಬರ್ತಾ ಇದ್ದಾವೆ. ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಒಂದು 30-40 ಡ್ಯೂಟಿ ಬಿಟ್ಬಿಟ್ಟಿದೀನಿ ಅನ್ಕೊಳ್ಳಿ. ಏನು ಮಾಡೋಕ್ಕಾಗಲ್ಲ, ಅಲ್ಲೆಲ್ಲ ಹೋಗಿ ಸಿಗಾಕೊಂಡು ಒದ್ದಾಡೋದಕ್ಕಿಂತ ಕಷ್ಟ ಐತೆ. ಆಮೇಲೆ ಇನ್ನೊಂದು ಯಾವ್ದೋ ಏರಿಯಾ ಗೊತ್ತಾಗ್ಲಿಲ್ಲ, ಎತ್ಕೊಂಡೆ 1600 ರೂಪಾಯಿ. ನಾಗಮಂಗ್ಲ ಇದೆಯಲ್ಲ, ಅಲ್ಲಿ ನಾಗಮಂಗ್ಲ ಹತ್ತತ್ರ ರೇಟ್ ನೋಡಿದೆ 1600 ಚಿಲ್ಲರೆ ಇತ್ತು. ಒಂದ್ ಸೈಡ್ಗೆ 80 ಕಿಲೋಮೀಟರ್ ಬರ್ತಾಯಿತ್ತು. 80 ಕಿಲೋಮೀಟರ್ ಅಂತಂದ್ರೆ ಈ ಕಡೆಯಿಂದ 80, ಆ ಕಡೆಯಿಂದ 80, 160 ಕಿಲೋಮೀಟರ್. ಓಕೆನಾ? ರೇಟ್ ಮಾತ್ರ ಎಷ್ಟಪ್ಪ, 1600 ರೂಪಾಯಿ ಲೆಕ್ಕ ಮಾಡಿದೆ. ಅದರಲ್ಲಿ ಔಟ್ ಸ್ಟೇಷನ್ ಕೊಟ್ಟಿಲ್ಲ, ನಾರ್ಮಲ್ ಟ್ರಿಪ್ ಕಮಿಷನ್ನೇ ಹೋಗುತ್ತೆ 330 ರೂಪಾಯಿ ಏನೋ ಹೋಗುತ್ತೆ ಕಮಿಷನ್. ನಾನೇನ್ ಮಾಡಿದೆ, ಕಸ್ಟಮರ್ ಫೋನ್ ಮಾಡ್ಬಿಟ್ಟು, ಸರ್ ನಮ್ದು ಎಲೆಕ್ಟ್ರಿಕ್ ಗಾಡಿ, ನಮ್ದು ಎಲೆಕ್ಟ್ರಿಕ್ ಗಾಡಿ ಸರ್, ಅಲ್ಲಿವರೆಗೂ ರೇಂಜ್ ಬರೋಲ್ಲ ಅಂತ ಹೇಳಿದೆ. ಹೌದಾ ಸರಿ ಸರ್ ಆಯ್ತು ಕ್ಯಾನ್ಸಲ್ ಮಾಡ್ತೀನಿ ಅಂತೇಳಿ ಅವರೇ ಕ್ಯಾನ್ಸಲ್ ಮಾಡಿದ್ರು. ಅದೊಂದು ಡ್ಯೂಟಿ ಬಿಟ್ರೆ ಎಲ್ಲ ಚಿಕ್ಕಪೇಟೆಯಿಂದನೇ ಬಂದ್ವು, ಹಂಗಾಗಿ ಎತ್ತಿಲ್ಲ. ಇವಾಗ ಒಂದು ಬಂದಿದ್ದು ಕನಕಪುರ ರೋಡು ಬಿಕಾಸಿಪುರಕ್ಕೆ ಸಿಕ್ತು. ಕೊನೆ ಲೋಡ್ ಮಾಡ್ಕೊಂಡಿದ್ದೀನಿ, 3 ಬಾಕ್ಸು. ಸೀದಾ ಹೋಗಿ Kanakapura road Bikasipura drop point ಅಲ್ಲಿ ಸಿಗ್ತೀನಂತೆ. ಮಣಿಪಾಲ್ ಹಾಸ್ಪಿಟ್ಲಿಗೆ ಡ್ರಾಪ್ ಪಾಯಿಂಟು, ಕನಕಪುರ ರೋಡು ಮಣಿಪಾಲ್ ಆಸ್ಪತ್ರೆ. ಮೂರೇ ಮೂರು ಬಾಕ್ಸ್ ಇದ್ದು, 2 ಬಾಕ್ಸ್ ತೊಗೊಂಡೋದ್ರು, ಇನ್ನೊಂದು ಬಾಕ್ಸ್ ಇದೆ, ಬಂದು ತೊಗೊಂಡು ಹೋಗ್ತಾರೆ. ಟ್ರಿಪ್ ಎಂಡ್ ಮಾಡಿ ಅನ್ಲೋಡ್ ಆದ್ಮೇಲೆ ಟ್ರಿಪ್ ಎಂಡ್ ಮಾಡಿ ನೋಡ್ತೀನಿ. OTP ಕೇಳಿದ್ರೆ ಇಸ್ಕೊಂಡು ಎಂಡ್ ಮಾಡ್ಕೊಂಡು ಹೋಗೋದಷ್ಟೇ, ಇನ್ನೇನು ಕ್ಯಾಶ್ ಕಲೆಕ್ಟ್ ಏನು ಇಲ್ಲ ಇದು. ಸೊ ಉತ್ತರಳ್ಳಿಗೆ ಬಂತು, ಸಿಗ್ಲಿಲ್ಲ, ಬೇರೆಯವ್ರು ಎತ್ಕೊಂಡ್ರು ಅಂತ ಬಂತು. ಇವಾಗ ಏನು ಮಾಡಿದ್ದೇನೆ ಗೊತ್ತಾ, ಮುಂಚೆ ಈ ಥರ ಟಚ್ ಮಾಡಿದ್ರೆ ಬರ್ತಾಯಿತ್ತು, ಅದೇ ಚೆನ್ನಾಗಿತ್ತು. ಇವಾಗ ಹಿಂಗೆ ಸ್ವೈಪ್ ಮಾಡಬೇಕು, ಅದು ಸ್ವೈಪಿಂಗ್ ಸರಿಯಾಗಿ ಆಗಿಲ್ಲ ಅಂದರೆ 2-3 ಸಲ ಸ್ವೈಪ್ ಮಾಡ್ತಾ ಇರಬೇಕು. ಅಷ್ಟರಲ್ಲೇ ಬೇರೆಯವರು ಸ್ವೈಪ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಇವಾಗ ನಂದು ಅದೇ ಆಗಿದ್ದು, ನೆಟ್ವರ್ಕ್ ಏನೋ ಸ್ಟ್ರಕ್ ಐತೆ ಏನೋ ಗೊತ್ತಿಲ್ಲ, 2-3 ಸಲ ಹಿಂಗೆ ಅಂದೆ, ಹಿಂಗೆ ಅನ್ನೋಷ್ಟರಲ್ಲಿ ಬೇರೆಯವ್ರಿಗೆ ಹೋಗಿದ್ದು. ಈ ಸಿಸ್ಟಮ್ ಸರಿ ಇಲ್ಲ, ಮುಂಚೆ ಚೆನ್ನಾಗಿತ್ತು, ಪಟ್ ಅಂತ ಹಿಂಗೆ ಟಚ್ ಮಾಡಿದ್ರೆ ಬಂದ್ಬಿಡೋದು, ಎಷ್ಟು ಸಲ ಬೇಕಾದ್ರೂ ಟಚ್ ಮಾಡು, ಡ್ಯೂಟಿ ಚೆನ್ನಾಗಿ ಎತ್ಬೋದಿತ್ತು. ಇವಾಗ ಹಿಂಗೆ ಸ್ವೈಪ್ ಮಾಡೋಂಗೆ ಮಾಡ್ಬಿಟ್ಟಿದ್ದಾನೆ, ಅದು ಯಾಕೋ ಡ್ಯೂಟಿಗಳು ಸರಿಯಾಗಿ ಅಕ್ಸೆಪ್ಟ್ ಆಗಲ್ಲ. 1.5 ಕಿಲೋಮೀಟ್ರದ್ದು ಏನು ಲೇಟ್ ಆಗಿಲ್ಲ, ಬಂದೇ ಲೋಡ್ ಆಗ್ತಾಯಿದೆ. ಜಾಸ್ತಿ ಮೆಟೀರಿಯಲ್ ಇಲ್ಲ, ಒಂದು 4-5 ಪ್ಲೇಟ್ಗಳಿದ್ದಾವೆ, ಪೌಡ್ರ್ ಕೋಟಿಂಗ್ ಪ್ಲೇಟ್ಗಳು ತಗೊಂಡು ಅಂಜನಾಪುರ ಅಂತ ಇದೆ. ಎಷ್ಟು ಕಿಲೋಮೀಟ್ರ್ ಇದೆ ನೋಡಿಲ್ಲ, ಲೋಡ್ ಆಗಲಿ ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡು ನೋಡೋಣಂತೆ. ಆಯಿತಾ, ಬಿಲ್ ಏನಿಲ್ವಾ? ಲೋಡಿಂಗ್ ಆಯಿತು, ಬಿಲ್ ಏನು ಇಲ್ವಂತೆ. ಹೋಗೋಣ, ಇನ್ನೇನು ಮಾಡೋದು. ಈ ಸಣ್ಣ ಸಣ್ಣ ಐಟಮ್ಗಳಲ್ವಾ, ಆಮೇಲೆ ಇವು ಸೇಲಿಂಗ್ ಏನಲ್ಲ ನಡೀತದೆ, ಯಾಕೆಂದ್ರೆ ಪೌಡ್ರ್ ಕೋಟಿಂಗ್ ಐಟಮ್ಗಳು ಅಲ್ಲಿಂದ ಬಂದು ರಿಟರ್ನ್ ಹೋಗ್ತಾ ಇರುತ್ತೆ. ಹಂಗಾಗಿ ಏನು ಜಾಸ್ತಿ ಏನಿಲ್ಲ ಐಟಮು, ನೋಡಿ ತೋರಿಸ್ತೀನಿ. ಇಷ್ಟೇ ಇರೋದು, ಪ್ಲೇಟು ಮತ್ತೆ ಪೈಪ್ಗಳು ಆ ಥರ ಇದಾವೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣಂತೆ. ಇಳಿಸ್ತಾ ಇದ್ದಾರೆ. ಟೈಮ್ ಬಂದು 4:45 ಆಗಿದೆ. ಬನ್ನಿ ಎಂಡ್ ಮಾಡ್ಕೊಂಡು ಡೋರ್ ಹಾಕೊಂಡು ಇಲ್ಲಿಂದ ಜೂಟ್ ಆಗೋಣ. ನೋಡಿ ಫುಲ್ ಇಂಡಸ್ಟ್ರಿಯಲ್ ಏರಿಯಾ ಇದು. ಓ, ಈ ಕಡೆ ಜಾಗನೇ ಇಲ್ಲ, ಆ ಕಡೆನೇ ಬರಬೇಕು. ಡ್ರಾಪ್ ಮಾಡಿದ್ದಾಯ್ತು, ಸೀದಾ ಡ್ರಾಪ್ ಮಾಡಿ ಎತ್ಕೊಂಬಂದು ಇಲ್ಲಿ ಅಂಜನಾಪುರ 9th block circle ಹತ್ರ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ, ಇದೇ circle, Anjanapura 9th block circle, BDA layout ಅಂತ ಹೇಳ್ತಾರೆ ಇದನ್ನ. ಹಿಂಗೆ ಮುಂದೆ ಹೋದ್ರೆ petrol bunk circle, Anjanapura petrol bunk circle ಹೋಗುತ್ತೆ. ಅಲ್ಲಿ ಲೆಫ್ಟ್ ತೊಗೊಂಡ್ರೆ ಅಂಜನಾಪುರ ಎಕ್ಸಾಕ್ಟ್ ಹೋಗುತ್ತೆ. ಇಲ್ಲಿ ರೈಟ್ ತೊಗೊಂಡ್ರೆ ಬನ್ನೇರ್ಘಟ್ಟ ಅನ್ಕೊಳ್ಳಿ. ಓಕೆನಾ? ಇನ್ನೇ ಏನಪ್ಪ ಅಂತಂದ್ರೆ ಇವತ್ತು 4 ಆರ್ಡ್ರ್ ಮಾಡಿದ್ದೀನಿ. 4ಕ್ಕೂ ಲೋಕಲ್ ಅನ್ಕೊಳ್ಳಿ. ಒಂದು 3 ಡ್ಯೂಟಿ ಒಂದು 6ರಿಂದ 7 ಕಿಲೋಮೀಟ್ರ್ ಇತ್ತು. ಒಂದೇ ಒಂದು ಮಾತ್ರ 16 ಕಿಲೋಮೀಟ್ರು ರಾಜಾಜಿನಗರಿಂದ ಕನಕಪುರ ರೋಡಿಗೆ ಬಂದಲ್ಲ ಅದು ಅಷ್ಟೇ. 4 ಆರ್ಡ್ರ್ ಮಾಡಿಕೊಂಡು ಇಲ್ಲಿವರೆಗೆ ಬಂದು ಕೂತಿದ್ದೀನಿ. ಟೈಮ್ ಇವಾಗ ಕರೆಕ್ಟಾಗಿ 5 ಗಂಟೆ 6 ನಿಮಿಷ ಆಗಿದೆ. ಇಲ್ಲಿಂದ ಆರ್ಡ್ರ್ ಬರುತ್ತೆ ಏನೋ ಗೊತ್ತಿಲ್ಲ, ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು. ಆ ಕಮೆಂಟ್ಗೆ ನಾನು ಈ ವಿಡಿಯೋ ಲೆಂತ್ ಆಗುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಅವ್ರ ಹೆಸರು ಬಂದು ಮಧು ಅಂತ ಅನ್ಸುತ್ತೆ. ಏನಪ್ಪ ಅಂತಂದರೆ, ಬ್ರೋ ನೀವು ಟಾಟಾ ಎಸ್ನ ಯಾಕೆ ಓಡಿಸ್ತಾ ಇಲ್ಲ, ಯಾಕೆ ಸ್ಟಾಪ್ ಮಾಡಿದ್ದೀರಿ ಅಂತ ಕೇಳಿದ್ರಿ. ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದನ್ನು ಇವಾಗ ಡ್ಯೂಟಿ ಬರೋ ಗ್ಯಾಪಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಇವಾಗ ಆಫ್ ಮಾಡಿದ್ದೀನಿ. ಮಧ್ಯೆ ಡ್ಯೂಟಿ ಬಂದರೆ ವಿಡಿಯೋ ಕಟ್ ಆಗುತ್ತೆ, ಮತ್ತು ಅರ್ಧ ಹೇಳಿರ್ತೀನಿ, ಮತ್ತು ಇನ್ನು ಅರ್ಧ ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀನೋ ಹೇಳಿರೋದು ಮರ್ತೋಗುತ್ತೆ, ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಇವಾಗ ಆಫ್ ಮಾಡಿದ್ದೀನಿ ಡ್ಯೂಟಿನ. ಓಕೆನಾ? ಈಗ Tata Ace ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಹೇಳೋ ವಿಚಾರ ನಾನೊಬ್ಬ ಮಾಡ್ಕೊಂಡಿದ್ದೀನಿ ಅಂತ ಹೇಳಲ್ಲ, ನಂತರ ಎಷ್ಟೋ ಜನ ಮಾಡ್ಕೊಂಡಿದ್ದಾರೆ ಪೋರ್ಟ್ರಲ್ಲಿರೋರು. Tata Ace ಯಾರ್ಯಾರು ಮಾಡ್ಕೊಂಡಿದ್ರು ಆ ಟೈಮಲ್ಲಿ ಅವರೆಲ್ಲರೂ, ಎಲ್ಲರೂ ಅಂತ ಹೇಳಲ್ಲ, ಎಷ್ಟೋ ಜನ ನಂತರ ಆಗಿದ್ದಾರೆ ಅಥವಾ ನಂತರ ಮಾಡ್ಕೊಂಡಿದ್ದಾರೆ. ಏನಪ್ಪ ಅದು ಮ್ಯಾಟ್ರು ಅಂತ ಹೇಳ್ತೀನಿ. ಇದನ್ನು ನಾನು ಶೇರ್ ಮಾಡ್ಕೊಬೇಕು ಅಂತ ಇದ್ದೆ, ಬಟ್ ಮರ್ತೋಗ್ತಾ ಇದ್ದೆ. ನೀವು ಕೇಳಿದ್ದು ಒಳ್ಳೇದಾಯಿತು, ಕೇಳಿದ್ದು ಕೇಳ್ತೀನಿ. ಬಟ್ ಯಾರ್ಯಾರು ನಂತರ ಆಗಿದ್ದೀರಾ ಅವರೆಲ್ಲರೂ ಕಮೆಂಟ್ ಹಾಕಿ, ಗೊತ್ತಾಗುತ್ತೆ ಎಷ್ಟು ಜನ ಫೂಲ್ ಅಂತ ಹೇಳ್ಬೇಕಾ, ಇದನ್ನ ಏನಂತ ಹೇಳ್ಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಂಗ್ರ ಆದ್ವಾ ಅಥವಾ ಪೋಟ್ರನ್ ಮಂಗ್ರು ಮಾಡೋದನ್ನ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಂತರ ಯಾರ್ಯಾರು ಆಗಿದ್ದೀರ ಅವ್ರು ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ನಾನು ಒಬ್ಬನೇನಾ ಅಥವಾ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಏನಪ್ಪ ಆಯಿತು ಅಂದರೆ, ನಾನು 2016ರಲ್ಲಿ ಗಾಡಿ ತೊಗೊಂಡು 2-3ನೇ ತಿಂಗಳಲ್ಲಿ ಗಾಡಿ ತೊಗೊಂಡೆ. 7ನೇ ತಿಂಗಳಲ್ಲಿ ನಾನು ಗಾಡಿ ಅಟ್ಯಾಚ್ ಮಾಡಿದ್ದು. ಓಕೆನಾ? ಗಾಡಿ ಅಟ್ಯಾಚ್ ಮಾಡಿದೆ ಬಿಡಿ, ಅದು 3 ವರ್ಷ EMI ಹಾಕ್ಸ್ಕೊಂಡು ತೊಗೊಂಡಿದ್ದು. ಗಾಡಿನೂ ಚೆನ್ನಾಗಿತ್ತು, ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೆ. ಅದು ಸೆಕೆಂಡ್ರಿ. ಗಾಡಿ ಲೋನ್ ಮುಗ್ದು ಒಂದು 6-7 ತಿಂಗಳು ಮಡಿಕೊಂಡಿದ್ದೆ ಗಾಡಿನ. ಅದು ಕೊಡೋಕೆ ಇಷ್ಟ ಇಲ್ದೇ. ಯಾಕೆ ಮಡಿಕೊಂಡಿದ್ದೆ ಅಂತಂದರೆ, ಏನಾಯ್ತು ಗೊತ್ತಾ, ಒಂದು 2019-20 ಆ ರೇಂಜಲ್ಲಿ, ಏನೋ ಆ ರೇಂಜಲ್ಲಿ ಇದು ಬಂದಿದ್ದು. ಯಾವುದಪ್ಪ ಅಂದರೆ 3 ವೀಲರ್ ಬಂದಿದ್ದು, ಪೋಟ್ರಿಗೆ ಎಂಟ್ರಿ ಆಗಿದ್ದು. ಓಕೆನಾ? ಇವನು ಯಾವ ಥರ ಎಂಟ್ರಿ ಮಾಡ್ದ 3 ವೀಲರ್ನ ಪೋಟ್ರಿಗೆ ಅಂತಂದರೆ, ಇವನು ಸಖತ್ ಕಿಲಾಡಿ, ಕಿಲಾಡಿ ಅಲ್ಲ ಜಗತ್ ಕಿಲಾಡಿ ಅಂತ ಹೇಳ್ಬೋದು ಈ ಪೋಟ್ರನ್ನ. ಇವಾಗ ಹೆಂಗೆ ಅಂದರೆ, ರೋಡಲ್ಲಿ ಕಸ್ಟಮರ್ಗಳ ಹತ್ರ 3 ವೀಲರ್ ಗಾಡಿ ಇರುತ್ತಲ್ಲ, ಅವ್ರ ಹತ್ರ ಹೋಗಿ ಪಬ್ಲಿಸಿಟಿ ಆ್ಯಡ್ ಕೊಟ್ಬಿಟ್ಟು ಅಥವಾ ಏನೋ ಒಂದು ಅಟ್ಯಾಚ್ ಮಾಡಿಸ್ಕೊಂಡು ಈ ಥರ ತರಲಿಲ್ಲ ಇವನು.
ಇವನು ಕಿಲಾಡಿತನ ಹೆಂಗೆ ಯೂಸ್ ಮಾಡ್ದ ಗೊತ್ತಾ, ನಮ್ಗೆ ಗೊತ್ತಾಗಲಿಲ್ಲ ಆ ಟೈಮಲ್ಲಿ. ಅಂದರೆ ನಾನು ಎಲ್ಲರ ಬಗ್ಗೆ ಹೇಳಲ್ಲ, ನಾನು ನನಗೆ ಹೇಳ್ಕೊತೀನಿ. ಬಟ್ ನಮ್ಗೆ ಇಷ್ಟೆಲ್ಲ ಗೊತ್ತಾಗಿಲ್ಲ, ನಾವು ಇಷ್ಟು ಮುಂದಾಲೋಚನೆಯೂ ಇರಲಿಲ್ಲ. ಬಟ್ ಏನಪ್ಪ ಆಯ್ತು ಅಂದರೆ, ಆ ಟೈಮಲ್ಲಿ ಟಾಟಾ ಎಸ್ಗಳನ್ನ ಯಾರ್ಯಾರು ಮಡಗಿದ್ರು, ಯಾವ್ಯಾವ ಗಾಡಿಗಳು ಟಾಟಾ ಎಸ್, ಆವಾಗ ಪೋಟ್ರಿಗೆ Tata Ace king. Tata Ace, Tata Ace, Tata Ace number 1 ಪೋಟ್ರಲ್ಲಿ ಇದ್ದಿದ್ದು. Tata Ace ಬಿಟ್ಟರೆ ಬೇರೆ ಗಾಡಿನೇ ಇಲ್ಲ ಅಂದ್ಕೊಳ್ಳಿ. ಆ ಟೈಮಲ್ಲಿ ಬಂದು ಒಂದು 3 ವರ್ಷ ಆಗಿತ್ತು. 3 ವರ್ಷ ಕರೆಕ್ಟಾಗಿ 3 ವೀಲರ್ ಜಾಯಿಂಟ್ ಮಾಡ್ದ. 3 ವರ್ಷ 4 ವರ್ಷ ಆಗಿತ್ತು ಅಂದ್ಕೊಳ್ಳಿ. ಟಾಟಾ ಎಸ್ಗೆ ಏನು ಮಾಡ್ದ ಗೊತ್ತಾ ಇವನು, 3 ವೀಲರ್ ಡ್ಯೂಟಿ ಅಂತೇಳಿ ಟಾಟಾ ಎಸ್ ಗಾಡಿಗಳಿಗೆ ಅಟ್ಯಾಚ್ ಮಾಡ್ದ. ಟಾಟಾ ಎಸ್ ಡ್ಯೂಟಿನೂ ಮಾಡ್ಬೋದಿತ್ತು, 3 ವೀಲರ್ ಡ್ಯೂಟಿನೂ ಮಾಡ್ಬೋದಿತ್ತು. ಆ ಥರ ಕಂಬೈನ್ ಮಾಡ್ಬಿಟ್ಟ, ಎರಡು ಗಾಡಿನೂ ಸೇರಿಸಿ ಟಾಟಾ ಎಸ್ಗೆ ಕಂಬೈನ್ ಮಾಡ್ದ. ನಮ್ಗೇನು ಅನ್ಸೋದು ಗೊತ್ತಾ, ಟಾಟಾ ಎಸ್ ಡ್ಯೂಟಿ ಬಂದಾಗ ಖುಷಿ ಆಗೋದು, 3 ವೀಲರ್ ಡ್ಯೂಟಿ ಬಂದಾಗ ಬೇಜಾರಾಗೋದು. ಯಾಕೆಂದರೆ ರೇಟ್ ಸ್ವಲ್ಪ ಕಡಿಮೆ ಬರ್ತಾಯಿತ್ತು. ನಮಗೆ ಇದು ಒಳ್ಳೆ ತಲೆನೋವು ಆಯ್ತಲ್ಲ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಸರಿ ಬರೋ ಡ್ಯೂಟಿಗಳು ಮಾಡ್ತಾಯಿದ್ವು. ಆಚೆಯಿಂದ ಹೋಗಿ ಮನೆ ಕಡೆಗೆ ಬರುವಾಗ 3 ವೀಲರ್ದಾದ್ರೂ ಸರಿ ಯಾವುದಾದ್ರೂ ಸರಿ ಒಂದು ಎತ್ಕೊಂಡು ಬರ್ತಾಯಿದ್ವು. ಅಥವಾ ಟಾಟಾ ಎಸ್ ಡ್ಯೂಟಿ ಇಲ್ಲ ಅಂತಂದರೆ 3 ವೀಲರ್ ಡ್ಯೂಟಿಗಳನ್ನು ಮಾಡ್ತಾಯಿದ್ವು. ಹಿಂಗಾದಾಗ ಏನಾಯ್ತು ಗೊತ್ತಾ, 3 ವೀಲರ್ ಗಾಡಿಗಳು ಜಾಸ್ತಿ ಬರ್ತಾಯಿದ್ವು. ಅದೇ ಬರ್ತಾಯಿದ್ವು, ಬರೀ 3 ವೀಲರ್ ಬಾಡಿಗೆಗಳೇ ಬರ್ತಾಯಿದ್ವು. ನಮಗೆ 3 ವೀಲರ್ ಟ್ರಿಪ್ ಮಾಡ್ತಾ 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 ಟಾಟಾ ಎಸ್ ಅಲ್ಲಿ ಏನೋ ಒಂಥರ ಸಖತ್ ಬೇಜಾರು, ಜಿಗುಪ್ಸೆ ಬಂದಂಗೆ ಆಗೋಯ್ತು. ರೇಟು ತುಂಬ ಕಡಿಮೆ, ಮತ್ತು ಕಮಿಷನ್ನು ಟಾಟಾ ಎಸ್ಗಿಂತ 3 ವೀಲರ್ಗೆ ಜಾಸ್ತಿ ಕಮಿಷನ್ನು. ಓಕೆನಾ? ಈ ಥರ ಆಗ್ತಾ ಇದ್ದಾಗ ನಮಗೇನಾಯಿತು, ಒಂಥರ ಏನೋ ಮೈಂಡ್ ಒಂಥರ ಟ್ರಿಗರ್ ಆದಂಗೆ ಆಯಿತು. 3 ವೀಲರ್ ಬಾಡಿಗೆನ ಯಾಕಪ್ಪ ಟಾಟಾ ಎಸ್ಸಲ್ಲಿ ಹೊಡಿಬೇಕು, 3 ವೀಲರ್ನೇ ತಗೊಂಬಿಡೋಣ ಬಿಡು ಅಂತ ನಮಗೆ ಮೈಂಡು, ನನಗೆ ಆ್ಯಕ್ಚುಲಿ ನಮಗೆ ಎಲ್ಲರಿಗಳಲ್ಲ, ನನಗೆ ಆ ಥರ ಹೋಗೋ ಮೈಂಡ್ ಸೆಟ್ ಆಯಿತು. 3 ವೀಲರ್ ಬಾಡಿಗೆನ ಟಾಟಾ ಎಸ್ಸಲ್ಲಿ ಯಾಕೆ ಹೊಡಿಬೇಕು, ಹೆಂಗೂ ಟಾಟಾ ಎಸ್ಸಲ್ಲಿ ಟಾಟಾ ಎಸ್ ಇಟ್ಕೊಂಡ್ರು ಟಾಟಾ ಎಸ್ಸಿಗೆ ಬಾಡಿಗೆಗಳು ಬರ್ತಾ ಇಲ್ಲ. 70% 3 ವೀಲರ್ ಬಾಡಿಗೆ ಬರುತ್ತೆ, 30% ಅಷ್ಟೇ ನಮಗೆ ಟಾಟಾ ಎಸ್ ಬಾಡಿಗೆ ಬರ್ತಾ ಇದ್ದದ್ದು. ಆ ಥರ ಇತ್ತು ಸಿಚುವೇಶನು. ನಾನು ಅವಾಗ ಏನು ಮಾಡಿದೆ ಗೊತ್ತಾ, ಆ ಗಾಡಿ ಕೊಡೋಕೆ ಇಷ್ಟ ಇಲ್ದಾನೆ, ಗಾಡಿ ಚೆನ್ನಾಗಿತ್ತು, ಕೊಡೋಕೆ ಇಷ್ಟ ಇಲ್ದಾನೆ ಆ ಗಾಡಿ ನಿಲ್ಸ್ಕೊಂಡೆ. EMI ಏನು ಇಲ್ಲ, ಇರಲಿ ಬಿಡು ನಿಲ್ಸ್ಕೊಂಡೆ. ಕಾಂಟ್ಯಾಕ್ಟ್ ಬಾಡಿಗೆ, ಔಟ್ಸೈಡ್ ಬಾಡಿಗೆಗಳು ಮಾಡಿಕೊಂಡು ನಿಲ್ಸ್ಕೊಂಡಿದ್ದೆ. ಆವಾಗ 3 ವೀಲರ್ ಗಾಡಿ ತೊಗೊಂಡೆ, ಅದು ಇದ್ದಂಗೆನೆ ತೊಗೊಂಡು ಏನು ಮಾಡಿದೆ, ಒಂದು 3-4 ತಿಂಗಳು ಎರಡು ಗಾಡಿನ ಇಟ್ಕೊಂಡೆ. ಬಟ್ ಒಂದು ಗಾಡಿ ಓಡಿಸಿದ್ರೆ ಒಂದು ಗಾಡಿ ನಿಂತ್ಕೊಳ್ಳೋದು. ನನಗೆ ಗಾಡಿ ಟಾಟಾ ಎಸ್ ಪರ್ಮನೆಂಟಾಗಿ ನಿಂತ್ಕೊಂಡ್ಬಿಡ್ತು. ನೋಡ್ತಾ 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 ನನಗೆ ಒಂಥರ ಬೇಜಾರಾಯಿತು, ಗಾಡಿ ನಿಂತ್ಕೊಂಡಿದೆಯಲ್ಲ ಅಂತೇಳಿ. ಆ ಗಾಡಿನ ಬೇಜಾರಾಗಿದೆ ಅಷ್ಟೇ, ಒಂದೇ ಸೆಕೆಂಡು. ಒಂದ್ಸಲ ನೋಡಿದೆ ಗಾಡಿ ಎತ್ತೇ ಎಲ್ಲ ಕಂಟಿನ್ಯೂ ನಿಲ್ಸ್ಬಿಟ್ಟಿದ್ದೀನಿ, ಫುಲ್ಲು ಧೂಳು ಹಿಡಿದ್ಬಿಟ್ಟೈತೆ. ಆಮೇಲೆ ಬಂದು ಗಾಡಿ ನೋಡಿದೆ, ಬೇಜಾರಾಗೋಯ್ತು. ಬೇಜಾರಾಯ್ತು, ಇಮ್ಮಿಡಿಯೇಟ್ ಅವತ್ತೇ ಹೋಗಿ ಸರ್ವಿಸ್ ಮಾಡಿಸಿ, ಡೀಸೆಲ್ ವಾಶ್ ಎಲ್ಲ ಮಾಡಿಸಿ ಗಾಡಿನ OLX ಹಾಕ್ತೆ. ನಂಬ್ತೀರೋ ಬಿಡ್ತೀರೋ, 20ರಿಂದ 30 ನಿಮಿಷ, ಅರ್ಧ ಗಂಟೆ ಅನ್ಕೊಳ್ಳಿ, ನನ್ನ ಗಾಡಿ ಸೇಲ್ ಆಗೋಯ್ತು. ಕುರುಬ್ರಳ್ಳಿಯಿಂದ ಏನು ಪಟ್ ಅಂತ ಹಾಕಿದ್ದು ಒಂದು 10 ನಿಮಿಷನೂ ಇಲ್ಲ. ಆಟೋ ಓಡಿಸ್ತಾರೆ ಅವರು ಇವಾಗಲೂ ಕಾಂಟ್ಯಾಕ್ಟ್ ಇದ್ದಾರೆ. ಒಳ್ಳೆ ಗಾಡಿ ಕೊಟ್ಟಿದ್ದೀರಿ ಅಣ್ಣ ನಮಗೆ, ನಿಮ್ಗೆ ಯಾರು ಆಟೋ ಬೇಕು ಅಂತಂದ್ರೆ ಹೇಳಿ ಕೊಡಿಸ್ತೀವಿ ಅಂತಾರೆ. ಆ ಥರ ಇನ್ನೂ ಚೆನ್ನಾಗಿದ್ದಾರೆ, ಟಚಪ್ಪಲ್ಲಿದ್ದಾರೆ. ಇಮ್ಮಿಡಿಯೇಟ್ ಬಂದರು, ಅಡ್ವಾನ್ಸ್ ಅಲ್ಲೇ ಹೊಡೆದ್ರು, ಗಾಡಿ ಒಂದು ರೌಂಡ್ ತೊಗೊಂಡೋಗಿ ಬಂದರು, ಗಾಡಿ ಇಷ್ಟ ಆಯಿತು, ಈಗ ಎತ್ಕೊಂಡು ಹೋಗ್ತಾನೆ ಇದ್ರು. ಒಂದು ವಾರದಲ್ಲಿ ಗಾಡಿ ಖಾತೆನೇ ಮುಗ್ದೋಯ್ತು, ಟ್ರಾನ್ಸಾಕ್ಷನ್ ಟ್ರಾನ್ಸ್ಫರ್ ಅವ್ರ ಹೆಸ್ರಿಗೆ ಆಗೇ ಹೋಯ್ತು.
ಆ ಥರ ನಾನು ಮಾಡಿದ್ದು. ಗಾಡಿನ ಯಾಕೆ ಓಡಿಸ್ತಾ ಇಲ್ಲ ಅಂತಂದರೆ, ಗಾಡಿನ ಟಾಟಾ ಏಸಲ್ಲಿ 3 ವೀಲರ್ ಬಾಡಿಗೆ ಹೊಡೆಯೋಕ್ಕೆ ಬೇಜಾರಾಗಿ ಬೇಜಾರಾಗಿ ಆ ಗಾಡಿನ ಮಾರಿ ಈ 3 ವೀಲರ್ನೇ ತಗೊಂಡೆ. 3 ವೀಲರ್ ಬಾಡಿಗೆನ 3 ವೀಲರಲ್ಲಿ ಹೊಡೆಯೋದೇ ಒಳ್ಳೇದು ಅಂತ ಅಂದ್ಬಿಟ್ಟು ತಗೊಂಡಿದ್ದು. ಇವೆರಡಕ್ಕೂ ವ್ಯತ್ಯಾಸ ಮತ್ತು ಮೇಂಟೆನೆನ್ಸು ಎರಡನ್ನೂ ತಿಳಿಸ್ಕೊಡ್ತೀನಿ. ಇಷ್ಟು ಕತೆ. ಟಾಟಾ ಏಸ್ನ ನಾನು ಯಾಕೆ ಓಡಿಸ್ತಾ ಇಲ್ಲ ಅನ್ನೋದಕ್ಕೆ ಇಷ್ಟು ಕತೆ. ಇವಾಗ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ. ಈ ಥರ ಯಾರ್ಯಾರು ಡ್ರೈವರ್ಗಳು ಈ ಥರ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಕಮೆಂಟ್ ಹಾಕಿ ತಿಳಿಸ್ಕೊ, ನನಗೂ ಗೊತ್ತಾಗುತ್ತೆ. ಟಾಟಾ ಏಸಲ್ಲಿ 3 ವೀಲರ್ ಬಾಡಿಗೆ ಹೊಡೆದು ಬೇಜಾರಾಗಿ 3 ವೀಲರ್ ಬಾಡಿಗೆನ ಟಾಟಾ ಏಸಲ್ಲಿ ಯಾಕೆ ಹೊಡಿಬೇಕು, 3 ವೀಲರಲ್ಲೇ ಹೊಡೆಯೋಣ ಅಂತೇಳಿ ಟಾಟಾ ಏಸ್ನ ಕೊಟ್ಬಿಟ್ಟು 3 ವೀಲರ್ಗೆ ಶಿಫ್ಟ್ ಆಗಿರೋರು ಯಾರ್ಯಾರು ಇದ್ದೀರಾ ಕಮೆಂಟ್ ಹಾಕಿ, ಗೊತ್ತಾಗಲಿ ಒಂದು. ಮತ್ತು ನಾನು ಎರಡು ಗಾಡಿನೂ ಎಕ್ಸ್ಪೀರಿಯನ್ಸ್ ಇದೆ. ಈ ಗಾಡಿ ಆಲ್ರೆಡಿ ನನಗೆ 4.5 ವರ್ಷ ಆಯಿತು, ಓಕೆನಾ. ಆ ಗಾಡಿ 4 ವರ್ಷ, ಆ ಗಾಡಿನೂ ಓನರ್ಶಿಪ್ ಮಾಡಿದ್ದೀನಿ, ಈ ಗಾಡಿನೂ 4.5 ವರ್ಷ ಓನರ್ಶಿಪ್ ಮಾಡಿದ್ದೀನಿ. ಎರಡು ಗಾಡಿಯಿಂದ ನನಗೆ ಯಾವ ಗಾಡಿ ಓಕೆ ಅಂತ ಅನ್ನಿಸ್ತು ಅಂತಂದರೆ, ಆನೆಸ್ಟಾಗಿ ಹೇಳ್ಬೇಕಂತಂದರೆ 3 ವೀಲರ್ ಗಾಡಿನೇ ನನಗೆ ವರ್ತು ಅನಿಸಿದ್ದು. ಯಾಕೆ ಅಂತೀರಾ? ಪ್ಲಸ್ಸು ಮೈನಸ್ ಹೇಳ್ತೀನಿ ನೋಡಿ. ಟಾಟಾ ಏಸಲ್ಲಿ ಮೈಲೇಜು ಆ ಗಾಡಿ ಈ ಗಾಡಿಗೆ ಕಂಪೇರ್ ಮಾಡಿದ್ರೆ Tata Ace plus 3 wheeler, 3 wheeler plus Tata Ace minus. ಯಾಕೆ ಅಂತೀರಾ? ಟಾಟಾ ಏಸ್ ಸಿಟಿಲಿ ಒಂದು 16ರಿಂದ 17 ಬರುತ್ತೆ, ಹೈವೇಲಿ ಒಂದು 22 ಬರುತ್ತೆ, ಓಕೆನಾ. ಈ ಗಾಡಿ ಸಿಟಿಲಿ ಒಂದು 25 ಬರುತ್ತೆ, ಹೈವೇಲಿ 30 ಬರುತ್ತೆ, ಓಕೆನಾ. ಈ ಗಾಡಿ ಪ್ಲಸ್ ಪಾಯಿಂಟ್ ಆಯಿತು. ಇನ್ನು ಆಯಿಲ್ ಸರ್ವಿಸು, ಆ ಗಾಡಿ 10,000 ಕಿಲೋಮೀಟ್ರು, ಈ ಗಾಡಿ 4,000 ಕಿಲೋಮೀಟ್ರು. ಅಲ್ಲಿಗೆ Tata Ace plus point ಆಯಿತು. ಅಮೌಂಟಲ್ಲಿ ನಿಮಗೆ ಅದನ್ನು ಅಷ್ಟೇ 2,500 ಆಗುತ್ತೆ, ಇದು ಅಷ್ಟೇ 2,000 ಆಗುತ್ತೆ. ಅಲ್ಲಿಗೆ ಪ್ಲಸ್ ಪಾಯಿಂಟು ಟಾಟಾ ಏಸಿ ಆಯ್ತಲ್ಲ, ಯಾಕೆಂದರೆ ಇದು ಎರಡು ಸರ್ವಿಸ್ ಮಾಡಬೇಕು, ಎರಡು ಸಲ ಸರ್ವಿಸ್ ಬರುತ್ತೆ 10,000 ಕಿಲೋಮೀಟ್ರಿಗೆ. ಅಲ್ಲಿಗೆ 4,000 ಬೀಳ್ತದೆ, ಅದು 2,500 ಬೀಳ್ತದೆ, ಓಕೆನಾ. ಸರ್ವಿಸಲ್ಲಿ ಟಾಟಾ ಏಸಿ ಬೆಸ್ಟು, ಮೈಲೇಜಲ್ಲಿ 3 ವೀಲರ್ ಬೆಸ್ಟು, ಓಕೆನಾ. ನಿಮಗೆ ಇನ್ಸೂರೆನ್ಸ್ ವರ್ಷಕ್ಕೆ ಅದು ಒಂದು 20,000 ಬರುತ್ತೆ ಅಪ್ರಾಕ್ಸಿಮೇಟಾಗಿ, ಸ್ವಲ್ಪ ಜಾಸ್ತಿನೂ ಬರ್ಬೋದು ಕಡಿಮೆನೂ ಬರ್ಬೋದು, 20,000 ಅಂದ್ಕೊಳ್ಳಿ. ಈ ಗಾಡಿ 6ರಿಂದ 7,000 ಬರುತ್ತೆ, ಫಸ್ಟ್ ಪಾರ್ಟಿ ಹೇಳ್ತಾ ಇರೋದು ನಾನು, ಓಕೆನಾ. ಇನ್ಸೂರೆನ್ಸಿಗೆ ಬಂದರೆ 3 ವೀಲರ್ ಪ್ಲಸ್ ಪಾಯಿಂಟ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಮೇಂಟೆನೆನ್ಸು ಕಿತ್ಕೊಂಡು ಚೀಪು 3 ವೀಲರು, ಓಕೆನಾ. ಮೇಂಟೆನೆನ್ಸ್ ಅಂತ ಫುಲ್ ಚೀಪ್ ಅಂದರೆ ಚೀಪು 3 ವೀಲರ್ ಗಾಡಿಗಳು. ಟಾಟಾ ಏಸನ್ನು ಬಡವ್ರು ಬಾದಾಮಿ ಅಂತ ಹೇಳ್ಬೋದು, ಅದನ್ನು ಅದು ಅಷ್ಟಾಗೇನು ಜಾಸ್ತಿ ಬರೋಲ್ಲ. ಬಟ್ ಇದ್ದಿದ್ರಲ್ಲಿ ಮೇಂಟೆನೆನ್ಸು 3 ವೀಲರು ಕಡಿಮೆ. ಏನೇ ಒಂದು ಸಣ್ಣ ಪುಟ್ಟ ರಿಪೇರಿ ಬಂತು ಅಂತಂದ್ರೂ 1,000, 1,500, 2,000 ಒಳಗಡೆ ಆಗೋಗುತ್ತೆ ಏನೇ ಇತ್ತು ಅಂತಂದ್ರೂ. ಈ ಥರ ಕಂಪೇರ್ ಮಾಡ್ತೀನಿ ಅಂತಂದರೆ 3 ವೀಲರು ಬೆಸ್ಟು. ನನಗೆ ವರ್ತಾಗಿರೋದು 3 ವೀಲರನ್ನೇ. ದುಡಿಯೋಕ್ಕೂ ಸರಿ, ಮೈಲೇಜ್ಗೂ ಸರಿ, ಖರ್ಚು ಮೇಂಟೆನೆನ್ಸ್ಗೂ ಸರಿ 3 ವೀಲರ್ ಓಕೆ. ನಮಗೆ ಮೇಯ್ನಾಗಿ ಇನ್ಸೂರೆನ್ಸು ಕಡಿಮೆ ಬರುತ್ತೆ. ಈಗ ನೀವು ಥರ್ಡ್ ಪಾರ್ಟಿ ಮಾಡಿಸ್ಕೊತೀನಿ ಅಂತಂದರೆ 4,000, 4,500ಕ್ಕೆ ಬರುತ್ತೆ. ಫಸ್ಟ್ ಪಾರ್ಟಿ ಮಾಡ್ಕೊತೀನಿ ಅಂತಂದರೆ ಒಂದು 5,500ರಿಂದ 6,000, 6,500 ಬರುತ್ತೆ 3 ವೀಲರ್ಗೆ. ಅದೇ ನೀವು ಟಾಟಾ ಏಸ್ಗೆ ಹೋದರೆ 18ರಿಂದ 22,000 ಬರುತ್ತೆ. ಈ ಥರ ಆಯಿತು ನನ್ನ ಕತೆ. ಹೇಳ್ಬೇಕು ಅಂತಂದರೆ ಟಾಟಾ ಏಸ್ಗೂ 3 ವೀಲರ್ಗೂ ಈ ಥರ ಬಂದು ಇಲ್ಲಿವರೆಗೆ ನಿಂತಿದ್ದೀನಿ. ನೋಡೋಣ ಫ್ಯೂಚರ್ಗೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಫ್ಯೂಚರ್ಗೆ ಸ್ವಲ್ಪ ಇನ್ನೂ ಡಿಲೇ ಆಗುತ್ತೆ, ಯಾಕೆಂದರೆ ಸ್ವಲ್ಪ ಕಮಿಟ್ಮೆಂಟ್ಗಳು ಜಾಸ್ತಿ ಇದ್ದಾವೆ. ಕಮಿಟ್ಮೆಂಟ್ಗಳೆಲ್ಲ ತೀರಿಸ್ಕೊಂಡು ಆಮೇಲೆ ಏನೋ ಒಂದು ಮಾಡೋಣಂತೆ. ಏನು ಗೊತ್ತಾ, ನನ್ನ ಒಂದಿದು ಅತಿಯಾಗಿ ರಿಸ್ಕ್ ತೊಗೊಳಕ್ಕೆ ಹೋಗ್ಬಾರ್ದು. ಇವಾಗ ನೀವು ಗಾಡಿ ವಿಚಾರದಲ್ಲಿ ನೀವು ಯಾವುದೇ ಗಾಡಿ ಮಾಡಿ ಒಂದಲ್ಲ ಒಂದಿನ ಎಂಡ್ ಅಂತ ಇದ್ದೇ ಇರುತ್ತೆ, ಓಕೆನಾ? ಗಾಡಿಗೆ ಒಂದು ಟೈಮ್ ಅಂತ ಬಂದಾಗ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬಂತು ಅಂತಂದರೆ ಗಾಡಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹೊಸ ಗಾಡೀಲಿ ನಡ್ಕೊಂಡು ಹೋಗ್ತಾ ಇರುತ್ತೆ, ಹೊಸ ಹುಮ್ಮಸ್ ಇರುತ್ತೆ, ಗಾಡಿ ಹೊಸ ಗಾಡಿ ಆಗಿರ್ತದೆ, ಗಾಡಿ ಓಡ್ಸೋಕೆ ಹುಮ್ಮಸ್ ಇರ್ತದೆ, ದುಡಿಯೋಕೆ ಹುಮ್ಮಸ್ ಇರ್ತದೆ. ಹೋಗ್ತಾ ಹೋಗ್ತಾ 1 ಲಕ್ಷ, 1.5 ಲಕ್ಷ ಕಿಲೋಮೀಟ್ರು, 2 ಲಕ್ಷ ಈ ಥರ ಓಡಿದಾಗ ಗಾಡಿಗಳು ಖರ್ಚು ಮೇಲೆ ಖರ್ಚು ಬರ್ತಾ ಇರುತ್ತೆ. ಅವಾಗ ಸ್ವಲ್ಪ ಕಷ್ಟ ಆಗುತ್ತೆ ಗಾಡಿ ಮೇಂಟೈನ್ ಮಾಡೋದು. ಇಷ್ಟೇ ನನ್ನ ಒಂದು ಅನುಭವ ಗಾಡೀಲಿ. ಈ ಥರ Tata Ace ಇಂದ 3 wheeler shift ಆಗಿದ್ದೀನಿ. ಪೋಟ್ರವನೇ ಶಿಫ್ಟ್ ಮಾಡಿಸೋದ್ನೋ ಅಥವಾ ನಾನೇ ಶಿಫ್ಟ್ ಮಾಡ್ಕೊಂಡೋ ಒಂದು ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ನು. ಕನ್ಫ್ಯೂಷನ್ ಅಂತಂದ್ರೆ ಹೇಳಿದ್ನಲ್ಲ ಆವಾಗಲೇ, ನಾನೇ ಮೂರ್ಖ ಆದ್ನೋ ಅಥವಾ ಪೋಟ್ರವನೇ ನಮ್ಮನ್ನು ಮೂರ್ಖರು ಮಾಡೋದ್ನೋ ಗೊತ್ತಿಲ್ಲ. ನಂತರ ಯಾರ್ಯಾರಾಗಿದ್ರೆ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ಇವಾಗ ಇಷ್ಟೇನೆ ಮ್ಯಾಟ್ರ್ ತಿಳಿಸ್ಬೇಕಾಯ್ತು, ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಡ್ಯೂಟಿ ಆನ್ ಮಾಡ್ತೀನಿ. ಯಾವುದಾದ್ರೂ ಆರ್ಡರ್ ಬಂದರೆ ಅಪ್ಡೇಟ್ ಮಾಡೋಣ. ಸ್ನೇಹಿತರೆ, ಅಲ್ಲಿಂದ ಸೀದಾ ಗಾಡಿ ಎತ್ಕೊಂಡು ಸೀದಾ ಎಲ್ಲ ನಿಲ್ಸಲ್ಲ ಮನೆಗೆ ಬಂದೆ. ಯಾಕಪ್ಪ ಅಂತಂದರೆ ಹೆವಿ ಮಳೆ ಬರ್ತಾಯಿತ್ತು. ಅಂದರೆ ಇವಾಗ ಸ್ವಲ್ಪ ಕಡಿಮೆ ಇದೆ. ಸ್ವಲ್ಪ ಕಡಿಮೆ ಆದಮೇಲೆ ಬಂದೆ. ಜೋರು ಮಳೆ ಬರುವಾಗ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಅಂದರೆ ಅಲ್ಲಿಂದ ಲಾಸ್ಟು ಡ್ಯೂಟಿ ಮಾಡಿದ್ನಲ್ಲ, ಅದಾದಮೇಲೆ ಯಾವುದು ಸರಿಯಾಗಿ ಆರ್ಡ್ರ್ ಬರಲಿಲ್ಲ ಅಂತ ಹೇಳ್ಬೋದು. ಎಲ್ಲ ಫುಲ್ ಆ ಕಡೆನೇ ಬ್ಯಾಕ್ ಸೈಡೇ ಬರ್ತಾಯಿದ್ವು. ಅಂದರೆ ಹೊಸಕೋಟೆ, ತಮಿಳ್ನಾಡು ಬಂದು ಬಂತು, ಹಂಗೆ ಆ ಕಡೆಯಿಂದ ಬಂತು. ನಮ್ಮ ಏರಿಯಾ ಕಡೆ ಯಾವುದೂ ಬರಲಿಲ್ಲ. ನಮ್ಮ ಏರಿಯಾ ಕಡೆ ಬರುತ್ತೇನೋ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಯಾವುದೂ ಬರಲಿಲ್ಲ. ಇವಾಗ ಟೈಮ್ ಬಂದು ಎಷ್ಟಾಯಿತು ಗೊತ್ತಾ? 8 ಗಂಟೆ 23 ನಿಮಿಷ. 8:23 ಟೈಮು, 8:30 ಅಂದ್ಕೊಳ್ಳಿ. ಸೀದಾ ಬಂದೆ ನಿಧಾನಕ್ಕೆ. ಇನ್ನೂ ಆನ್ಲೈನಲ್ಲೇ ಇದ್ದೀನಿ, ಯಾವುದೂ ಆರ್ಡರ್ ಬಂದಿಲ್ಲ. ಬಿಸಿ ಬಿಸಿ ಕಾಫಿ ಮಾಡಿದರು, ಟೀ ಕುಡಿತಾ ಇದ್ದೀನಿ. ನಮ್ಮ ಹುಡುಗನಿಗೆ ಬರ್ಗರ್ ಬೇಕು ಅಂತಂದ, ಬರ್ಗರ್ ತೊಗೊಬಂದೆ. 1400 ರೂಪಾಯಿ ಮಾಡಿದ್ದೀನಿ, 4 ಆರ್ಡರ್ ಮಾಡಿದ್ದೀನಿ ಅಷ್ಟೇ. ಅಲ್ಲಿಂದ ಯಾಕೆಂದರೆ ಇನ್ನೂ ಮಾಡ್ಬೋದಿತ್ತು, ಒಂದು 2 ಆರ್ಡ್ರನ್ನಾದರೂ ಮಾಡಿದರೆ ಒಂದು 2000 ದಾಟ್ತಾ ಇತ್ತು. ಡ್ಯೂಟಿಗಳು ಬರಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ take care, bye bye, see you.